Hello friends, welcome to our channel. ನೋಡ್ರಿ, ಇವರೇ ನಮ್ಮ ಇನ್ನೊಬ್ಬ ಫ್ರೆಂಡ್, ಕನಕಗಿರಿಯಲ್ಲಿ ಇರೋದು. ಇವ್ರ ಹೆಸರು ಮಹಾಂತ ಅಂತ. ನಮ್ಮ ಜೊತೆಗೆ ಸ್ವಿಮ್ಮಿಂಗ್ ಪೂಲ್ಗೆ ಬರಲಿಲ್ಲ, ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಹಂಗಾಗಿ ಮಿಸ್ ಆದ್ರು ನೋಡ್ರಿ ಅವರು. ಇಲ್ಲಾಂದ್ರೆ ಬರ್ತಿದ್ರು ನಮ್ಮ ಜೊತೆಗೆ. ಆಕೆ ಒಬ್ಬಾಕಿ ನಮ್ಮ ಜೊತೆಗೆ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಆಕ್ಕಿತ್ತು ನಮ್ಮ ಎಂಜಾಯ್ಮೆಂಟ್. ಸ್ವಲ್ಪ ಮಿಸ್ ಆಗಿಬಿಟ್ಲು. ಹಾಗಾಗಿ ಜಾತ್ರೆಗೆ ಹೋಗೋಣ, ಬಳೆ ತೊಗೊಳೋಣ ಬಾ ಅಂಥೇಳಿ ಸಾಯಂಕಾಲ ಬಂದು ಕರ್ಕೊಂಡು ಹೋಗಾಕ ಅಕ್ಕಮ್ಮರ ಮನ್ಯಾಗ ಇದ್ನ್ಯಾನ. ತಾನು ಬಂದು ಜಾತ್ರೆಯಾಗ ಸ್ವಲ್ಪ ಅಡ್ಡಾಡಿ ಬರೋಣ ಬಾ ಅಂತೇಳಿ ಕರ್ಕೊಂಡು ಬಂದ್ಲು. ಇಲ್ಲಿ ಬಳೆ ನೋಡಕತ್ತಿದ್ದೀವಿ ನೋಡ್ರಿ. ಚೆನ್ನಾಗಿದ್ವು ಬಳೆಗಳು, ಕಲರ್ಫುಲ್ಲಾಗಿ ಎಲ್ಲ ಸೀರೆಗೂ ಮ್ಯಾಚ್ ಆಗುವಂತಹ ಬಳೆಗಳನ್ನು ನೋಡ್ತಾ ಇದ್ವಿ. ಅವ್ರಿಗೆ ಸ್ವಲ್ಪ ದೊಡ್ಡ ಸೈಜ್ ಬೇಕಿತ್ತು, ನನಗೆ ಕರೆಕ್ಟ್ ಆಯ್ತು ಬಳೆ, ಆದ್ರೆ ಆಕೆಗೆ ಆಗಲಿಲ್ಲ. ಎಲ್ಲರೂ ಸೇಮ್ ತೊಗೊಳ್ಳೋಣ ಅನ್ಕೊಂಡ್ವಿ, ಆದ್ರೆ ಅವ್ರಿಗೆ ಬಳೆ ಸೈಜ್ ಆಗಲಿಲ್ಲ. ಹಾಗಾಗಿ ಅದೇ ಬಳೆನ ನಾನು ತೊಗೊಂಡೆ ನೋಡಿರಿ. ನನಗೆ ಲೈಕ್ ಅದು, ಹಾಗಾಗಿ ನಾನು ಇದೇ ಬಳೆನ ತೊಗೊಂಡೆ. ಮತ್ತು ಸ್ವಲ್ಪ ಕೈಗೆ ಹಾಕ್ಕೊಂಡು ನೋಡ್ಬಿಡೋಣ ಅಂತೇಳಿ, ಸೈಜ್ ಆಗ್ತಾವೋ ಇಲ್ಲ ಕರೆಕ್ಟಾಗಿ ಅಂತ ಕೈಯಾಗ ಹಾಕ್ಕೊಂಡು ನೋಡಿದೆ, ಕರೆಕ್ಟ್ ಆದವು ಸೈಜ್. ಹಾಗಾಗಿ ಆ ಬಳೆನ ನಾನು ತೊಗೊಂಡೆ ನೋಡಿರಿ. ಜಾತ್ರೆ, ಕನಕಗಿರಿ ಜಾತ್ರೆ ಮಸ್ತ್ ಆಗುತ್ತೆ, ಭಾಳ ಚೆನ್ನಾಗಾಗುತ್ತೆ. ತೇರಿಗೆ ಬಾ ಅಂತ ಅಂದರು, ನನಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಬಹಳ ದಿನಗಳ ನಂತರ ಹೋದೆ. ಆದ್ರೆ ಸ್ವಲ್ಪ ಸ್ವಲ್ಪ ಹಚ್ಚಿದ್ರು, ಭಾಳ ಇರಲಿಲ್ಲ, ಜಾತ್ರೆ ಎಲ್ಲ ಕಿತ್ತಿದ್ರು. ಮತ್ತು ನೆಕ್ಸ್ಟು ಅಕ್ಕಮ್ಮಗೂ ಬಳೆ ತೊಗೊಂಡ್ಲಕ್ಕಿ ಮಾಂತು ತೊಗೊಂಡ್ಲು. ಸೈಜ್ ಕರೆಕ್ಟ್ ಆಗ್ತವ ಇಲ್ಲ ನೋಡೋಣ ಬಾ ಅಂತೇಳಿ. ಇವ್ರದ್ದು ಬಟ್ಟೆ ಅಂಗಡಿ ಐತಿ, ಅಕ್ಕ ಮಹಾದೇವಿದು, ಅಕ್ಕಮ್ಮಂದು. ಹಾಗಾಗಿ ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ ಮಾತು ಹೇಳ್ಕೊಂತ. ಇಲ್ಲ ಹೋಗೋಣ ತಡ್ರಿ, ಕದ ಹಾಕ್ಬಿಡ್ತೇನೆ ನಾನು, ಜಾತ್ರೆಗೆ ಹೋಗೋಣ, ಸ್ವಲ್ಪ ಬಳೆ ಗಿಳೆ ನೋಡ್ಕೊಳ್ಳೋಣ ಅಂಥೇಳಿ ತನ್ನ ಸೈಜ್ಗೆ ತೊಗೊಂಡು ಹೋಗಿದ್ವಿ. ಆದ್ರೆ ಆಗ್ತಾವ ಇಲ್ಲ ಅಂಥೇಳಿ ಹೋದ್ವಲ್ಲ ಆಕೆ ಹತ್ರ. ಮತ್ತು ಕದ ಹಾಕ್ಕೊಂಡು ಬಂದು ನೋಡ್ರಿ. ಬಟ್ಟೆಯ ಅಂಗಡಿ ಐತಿ ಅವ್ರದ್ದು. ಈಗ ನೋಡ್ರಿ, ಆಕಿ ಕೂಡ ಬಳೆನ ನನಗೆ ಸಣ್ಣವಾಗ್ತಾವು ಬ್ಯಾಡ ಅಂಥೇಳಿ ಮತ್ತೆ ಚೇಂಜ್ ಮಾಡಿದ್ಲು ಬಳೆನ. ನೆಕ್ಸ್ಟು ಮತ್ತು ಬಳೆನ ತೊಗೊಂಡ್ವಿ ಎಲ್ಲರೂ. ಬಳೆ ತೊಗೊಂಡು ನೆಕ್ಸ್ಟ್ ಪಾನಿಪುರಿ ತಿನ್ನೋಣ ಅಂತೇಳಿ ಪಾನಿಪುರಿ ತಿನ್ಲಕ್ಕ ಹೋದೆ ನೋಡ್ರಿ. ಪಾನಿಪುರಿ ತಿನ್ನಕ್ಕೆ ರೆಡಿಯಾಗಿ ನಿಂತ್ವಿ.
ಇವತ್ತು ಪಾರ್ಟಿ ಮಾಂತೊಂದ ಇತ್ತು. ಬಳೆ ಕೊಡಿಸಿದ್ಲು ಮತ್ತು ಪಾನಿಪುರಿನೂ ತಾನೇ ಕೊಡಿಸಿದ್ಲು. ಪಾನಿಪುರಿ ತಿಂದ್ವಿ. ನೆಕ್ಸ್ಟು ಮತ್ತು ನಮ್ಮ ನಿಖಿಲನೂ ತಿಂದ, ಎಲ್ಲರೂ ಸೇರಿ ತಿಂದು. ಆಕೆ ಸ್ವಲ್ಪ ಲೇಟ್ ಆಗುತ್ತೆ, ನನಗೆ ಅಡುಗೆ ಮಾಡ್ಬೇಕು, ನೈಟ್ ರೈಸ್ ಮಾಡ್ಬೇಕಾಗಿತ್ತು ಅಂತ ಅಂದ್ಲು. ಹಾಗಾಗಿ ಆಯ್ತವ್ವ, ಇದು ಒಂದು ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಪಾನಿಪುರಿ ತಿನ್ನಕ್ಕೆ ನಿಂತಿದ್ವಿ ನೋಡ್ರಿ. ಮತ್ತು ನೆಕ್ಸ್ಟ್ ಆಕೆ ಟೈಮ್ ಆಗುತ್ತಾ ಹೋಗ್ತೀನಿ ಅಂತೇಳಿ ತನ್ನ ಮಗನ್ನ ಫೋನ್ ಹಚ್ಚಿ ಕರೆಸ್ಕೊಂಡ್ಲು. ಬಂದವ ಅಪ್ಪ, ಇಬ್ಬರು ಹೋದ್ರು ನೋಡ್ರಿ ಅವರು. ಮತ್ತು ನಾವು ನೆಕ್ಸ್ಟು ಏನಾದರೂ ತೊಗೊಳೋಣ ಬಾ ಅಂತೇಳಿ ಅಡ್ಡಾಡ್ಕೊತ ಹೋದ್ವಿ. ಇನ್ನು ಸ್ವಲ್ಪ ಸ್ವಲ್ಪ ಇತ್ತು, ಫುಲ್ ಗದ್ದಲಿತ್ತಂತ. ಇದೆಲ್ಲ ಮುಗಿದೋಗೈತಿ. ಸ್ವಲ್ಪ ಸ್ವಲ್ಪ ಹಚ್ಚಾರ, ಭಾಳಷ್ಟು ಜನ ಕಿತ್ಕೊಂಡು ಹೋಗ್ಯಾರ ಜಾತ್ರೆ ಅಂತ ಅಂದ್ಲು. ಹಾಗಾಗಿ ನಾವು ಸ್ವಲ್ಪ ಜಾತ್ರೆಯಲ್ಲಿ ಅಡ್ಡಾಡಕತ್ತಿದ್ವಿ. ಏನಾದರೂ ತಗೋ ಅಂದ್ಲು, ಬಳೆ ತಗೋ ಅಂದ್ಲು. ಸಾಕು ಬಳೆ ಸಾಕಷ್ಟು ತೊಗೊಂಡಿವಿ, ಬೇಡ ಅಂದೆ. ಮತ್ತು ನೆಕ್ಸ್ಟು ಪರ್ಸ್ ಆದರೂ ತಗೋ ಅಂದ್ಲು. ಮತ್ತು ನೋಡೋಣ ಅಂಥೇಳಿ ನೋಡಕ್ಕೆ ಬಂದ್ವಿ ನೋಡ್ರಿ. ಜಾತ್ರೆ ಹೆಂಗೈತಿ, ಫುಲ್ ಗದ್ದಲಿತ್ತು. ಈ ಪರ್ಸ್ ಚೆನ್ನಾಗೈತಿ, ಇದನ್ನ ತಗೋ, ಬ್ಯಾಗ್ ಅಂಟಿ ಬ್ಯಾಗ್ ಟೈಪ್ ಐತಿ, ಸ್ಮಾಲ್ ಚಂದ ಐತೆ ಅಂದ್ಲು. ಹಂಗಾಗಿ ಅದನ್ನು ಕೊಡಿಸಿದ್ಲು, ಅದನ್ನ ತೊಗೊಂಡೆ ನೋಡ್ರಿ. ನೆಕ್ಸ್ಟು ಮನೆಗೆ ಬರುವಾಗ ನನಗೆ ಫಲೂದ ಕೊಡಿಸು ಮಮ್ಮಿ ಅಂದ. ಅದಕ್ಕೆ ಫಲೂದ ಕೊಡಿಸಿ ನಾವು ಬಾದಾಮಿ ಹಾಲು ಕುಡಿದು ನಿಂತ್ಕೊಂಡ್ವಿ. ಅವ ಫಲೂದ ಕುಡಿಯಕತ್ತಿದ್ದ. ಹಾಗಾಗಿ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ ನೋಡ್ರಿ ಜಾತ್ರೆಯಲ್ಲಿ. ರಾತ್ರಿ ಜಾತ್ರೆ ಅಂದ್ರೆ ಲೈಟಿಂಗ್ಸ್ ಬಗ್ ಬಗ್ ಅಂತೇಳಿ ಮಸ್ತ್ ಮಸ್ತ್ ಇರುತ್ತೆ, ಚೆನ್ನಾಗಿ ಎಂಜಾಯ್ ಮಾಡಿ ಬರ್ಬೋದು. ಈಗ ನೆಕ್ಸ್ಟು ಮತ್ತೆ ಹಂಗೆ ನೋಡ್ತಾ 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 ಹೊರಟ್ವಿ. ಒಂದು ಫಲೂದ ಕುಡಿಯೋದಾಯಿತು. ನೆಕ್ಸ್ಟು ಹೊರಟ್ವಿ. ಸ್ವಲ್ಪ ಕ್ಲಿಪ್ಪು ಏನಾದರೂ ತೊಗೊಂಡು ಬಾ ಅಂದ್ಲು. ಮತ್ತು ಒಂದು ಕೀ ಹಾಕೋದು ತೊಗೊಂಡ್ವಿ, ಡಾಲ್ ಇಬ್ಬರು ಸೇರಿ. ಮತ್ತೊಂದು ಹೇರ್ ಬ್ಯಾಂಡ್ ತೊಗೊಂಡೆ. ಕನಕಗಿರಿ ಜಾತ್ರೆ ಮಾಂತು ಮತ್ತು ಅಕ್ಕಮ್ಮ ಇಬ್ಬರು ಸೇರಿ ಮಾಡಿಸಿದ್ರು ನೋಡ್ರಿ. ಮತ್ತು ತೊಗೊಂಡ್ವಿ. ತೊಗೊಂಡು ನೆಕ್ಸ್ಟು ಬೆಳಗ್ಗೆ ರೆಡಿಯಾಗಿ ಟಿಫಿನ್ನಿಗೆ ಬಾ ಅಂತ ಹೇಳಿದ್ಲು ಮಾಂತು. ಹಂಗಾಗಿ ಇಬ್ಬರು ರೆಡಿಯಾಗಿ ಹೊರಟೇವಿ ನೋಡ್ರಿ. ನಾಷ್ಟ ಮಾಡ್ತೀನಿ, ದೋಸೆ ಮಾಡ್ತೀನಿ, ಬರ್ರಿ ನಾಷ್ಟ ತಿಂದು ಹೋಗಿರಂತ ಅಂತ ಹೇಳಿದ್ಲ. ಹಂಗಾಗಿ ಹೋದ್ವಿ. ಇದೇ ನೋಡ್ರಿ ನಮ್ಮ ಫ್ರೆಂಡ್ ಮಾಂತು ಅವರ ಮನೆ. ನಾವು ಮಾಂತು ಮಾಂತು ಅನ್ಕತ್ತೆ, ಆಕೆ ಹೆಸ್ರು ಮಹಾಂತ.
ಅವ್ರ ಮನೆಗೆ ಹೋದ್ವಿ. ಈಗ
ಎಲ್ಲ ನಾಯಿನ ಇದು ಮುಂದಿನ
ಇದೇ ನೋಡ್ರಿ ಕನಕಗಿರಿಯಲ್ಲಿರುವ ಫ್ರೆಂಡ್ ಮನೆ. ಮನೆ ಚೆನ್ನಾಗೈತಿ, ದೊಡ್ಡದೈತಿ, ಮಸ್ತ್ ಐತಿ ನೋಡ್ರಿ ಮನೆ ಮಾತ್ರ.
ಕೊಡ ಆಂಟಿ.
ನಮಗಾಗಿ ವೇಟ್ ಮಾಡಕತ್ತಿದ್ಲು, ಬರ್ರಿ ಅಂತೇಳಿ. ಮತ್ತು ಹೋದ್ವಿ ನೋಡ್ರಿ. ನೆಕ್ಸ್ಟ್ ಹೋಗಿ ಸ್ವಲ್ಪ ನೀರು ಕೊಟ್ಲು, ನೀರು ಕುಡಿದ್ವಿ. ನೀರು ಕುಡಿದ ನಂತರ ಮತ್ತೆ ಒಳಗಡೆ ಏನು ಮಾಡಕತ್ತಾಳ ಮೇಡಮ್ ಅಂತ ಹೋದ್ವಿ. ದೋಸೆ ರೆಡಿ ಹಾಕಕತ್ತಿದ್ಲು, ರೆಡಿ ಮಾಡಕತ್ತಿದ್ಲು ದೋಸೆನ. ಟಿಫಿನ್ ಕೊಡಾಕಂತೇಳಿ ಎಲ್ಲರಿಗೂ ಪಲ್ಯ ಚಟ್ನಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲ. ನಾನು ನೆಕ್ಸ್ಟ್ ನಾವು ಹೋದ ತಕ್ಷಣ ದೋಸೆನ ಹಾಕಿ ಕೊಡಾಕತ್ತಿದ್ಲು ನೋಡ್ರಿ.
ಯಾಕೆ ಯಾಕೆ ಮಾಡ್ಯಾರ ಬೆಳಗ ಹೋಗೈತ ಗ್ಲಾಸ್ ಐತಿ, ಚೆನ್ನಾಗೈತಿ. ಹೌದಾ? ಬಟನ್ ಹಾಕ್ಯಾರ ಅಲ್ಲೇ, ಅಲ್ಲೇ ಬಟನ್ ಮಾಡ್ಯಾರ ಅವರು, ಇಲ್ಲಿ ಮಾಡ್ಯಾರ ನೋಡಮ್ಮ.
ಹಿಂಗೆ ನೋಡ್ರಿ ನಾವು ಎಲ್ಲ ಪ್ರತಿ ವರ್ಷ ವರ್ಷಕ್ಕೊಮ್ಮೆರ ಸೇರ್ತಿರ್ತೀವಿ. ಇಲ್ಲಾಂದ್ರೆ ಎಲ್ಲಾರ ಯಾವುದಾದ್ರೂ ಪ್ಲೇಸ್ಗೆ ಹೋಗ್ತಿರ್ತೀವಿ.
ಮಾಡಿ ಮಾಡಿ ಇಟ್ಬಿಟ್ಟಿ.
ಒಟ್ಟು ಎಲ್ಲರೂ ಸೇರಿ ಎಂಜಾಯ್ ಮಾಡ್ತೀವಿ.
ನೀನ
ಭಾಳ ಖುಷಿ ಅನ್ಸುತ್ತೆ ಫ್ರೆಂಡ್ಸ್ ಜೊತೆಗೆ ಎಲ್ಲಿಗಾದರೂ ಹೋಗೋದು, ಮಾತಾಡೋದು, ಚಟಗಿ ಮಾಡೋದು ಚಂದ.
ಸ್ವಲ್ಪ ಸಣ್ಣ ಹೌದು.
ಇವರಿಬ್ಬರು ಕುತ್ಕೊಂಡು ಹೊಡ್ಯಾಕತ್ತಿದ್ರು. ನೆಕ್ಸ್ಟು ಮತ್ತು ನನಗೂ ಹಾಕ್ಕೊಂಬರಾಕತ್ತಿದ್ಲಕ್ಕಿ, ನಿನಗೆ ಕುಂತ್ಕೊಂಡು ನಿನಗೆ ಹಾಕ್ಕೊಡ್ತೀನಂದ್ಲ. ಮತ್ತು ದೋಸೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಹಾಕಿ ಕೊಡ್ಬೇಕಲ್ರಿ, ಒಮ್ಮೆಲೆ ಮಾಡಿಡೋದಲ್ಲಲ್ಲದು. ಹಾಗಾಗಿ ಒಬ್ಬೊಬ್ರಿಗೆ ಹಾಕಿ ಕೊಟ್ಲು. ನೆಕ್ಸ್ಟ್ ನನಗೂ ಹಾಕಿ ಕೊಟ್ಲು, ನಾನು ಸಹಿತ ತಿನ್ನಕತ್ತೀನಿ ದೋಸೆನ.
ಏನಾರ ಚಂದ. ಇನ್ನೇನು ಮಾಡ್ಯಾಳ?
ದೋಸೆ, ಹೆಸರುಬೇಳೆ ಪಾಯಸ, ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲ ರೆಡಿ ಮಾಡ್ಕೊಂಬಂದು ತಟ್ಟೆನ ಇಟ್ಲು.
ಪೈಸಾ ಮಾಡ್ಬಿಡ ಹಂಗಾರೆ.
ನಾವು ಕೈಗೆ ಬಾಯಿಗೆ ಶುರು ಮಾಡ್ಕೊಂಡ್ವಿ ನೋಡ್ರಿ. ಚಲೋ ಆಗಿತ್ತು ನಾಷ್ಟ. ಹೆಸರುಬೇಳೆ ಪಾಯಸನೂ ಟೇಸ್ಟಾಗಿತ್ತು, ರುಚಿಯಾಗಿತ್ತು. ಅವತ್ತು ಅಮಾಸೆ ಇರೋದ್ರಿಂದ ಹೆಸರುಬೇಳೆ ಪಾಯಸ ಸ್ವೀಟ್ ಮಾಡಿದ್ಲು.
ಹ್ಞೂ.
ಸ್ವಲ್ಪ ನಂದು ಲೇಟ್ ಆಯಿತು ಇಲ್ಲಿ ಹೋಗಾಕ. ನೆಕ್ಸ್ಟು ಮತ್ತು ನಾಷ್ಟ ಗೀಷ್ಟ ತಿಂದು ಚಹಾ ಪಾ ಕುಡಿದು ಸ್ವಲ್ಪ ಸೋಪು ಅಡಿಕೆ ಕೊಟ್ಲು, ಹಾಕ್ಕೊಂಡ್ವಿ.
ಹಾಕ್ಕೊಂಡು ಒಂದು ಫೋಟೋ ತಕ್ಕೊಂಡ್ವಿ, ವಿಡಿಯೋ ಮಾಡ್ಕೊಂಡ್ವಿ. ನೆಕ್ಸ್ಟು ನಮ್ಗೆ ಬಾಲ್ಯದಲ್ಲಿ ತೆಗೆದಿರುವಂಥ ಫೋಟೋ ನೋಡ್ರಿ. ಸೆವೆಂತ್ ಇದ್ವಿ ನಾವು ಎಲ್ಲರೂ. ಸೆವೆಂತ್ ಇದ್ದಾಗ ತೆಗೆದಿರುವಂತಹ ಫೋಟೋ ಇವು. ಹೆಂಗೆ ಕಾಣ್ತಾವೆ ನೋಡ್ರಿ, ಎಷ್ಟು ಎಷ್ಟು ಸಣ್ಣವರಿದ್ದೀವಿ. ಇಲ್ಲಿಂದನ ಫ್ರೆಂಡ್ ನಾವು, ಇಲ್ಲಿಂದ ಅಂತಲ್ಲ, ಫೋರ್ತ್ ಫಿಫ್ತ್ ಫಿಫ್ತ್ ಫೋರ್ತ್ ಫಿಫ್ತ್ಲಿಂದ ಫ್ರೆಂಡ್ ಎಲ್ಲರೂ. ಅದರೊಳಗೆ ಕೆಲವೊಬ್ರು ಅದಾರ, ಕೆಲವೊಬ್ಬರು ಸಿಕ್ಕಿಲ್ಲ, ಎಲ್ಲೆಲ್ಲೋ ಹೋಗ್ಬಿಟ್ರ. ಹಾಗಾಗಿ ನಾವು ಕೆಲವಷ್ಟು ಜನ, ಒಂದು 7-8 ಜನ ಸೇರಿರ್ತೀವಿ, ಯಾವಾಗಲೂ ಜಾಸ್ತಿ ಸೇರ್ತೀವಿ, ಎಲ್ಲಾದರೂ ಹೋಗ್ತಿರ್ತೀವಿ. ಇದು ಆರೆಂಜ್ ಬ್ಲೌಸು ನಾನು, ಈ ಕಡೆ ಅವರು friend, last friend pink colour ಅವರು ಸೇರ್ತಾರೆ ಕಲಾವತಿ ಅಂತೇಳಿ. ಈ ಕಡೆ ಲಾಸ್ಟ್ ಅಕ್ಕಮಹಾದೇವಿ ಮೇಡಮ್ಮ ಅಂತೂ ಇರೋದು ಸೆಂಟ್ರ್ ಬ್ಲೂ ಕಲರ್ ಬ್ಲೌಸು ಹಾಕೊಂಡಿದ್ರಲ್ಲ ಅವ್ರ ಪಕ್ಕಕ್ಕೆ ಒಂದು 8 ಜನ ಸೇರಿದ್ವಿ ನೋಡ್ರಿ ಯಾವಾಗಲೂ. ಈಗ ಎಲ್ಲ ನೋಡಿಕೊಂಡು ಏನೋ ಒಂದು ಸ್ವಲ್ಪ ನೆನಪುಗಳನ್ನು ಖುಷಿಯಿಂದ ಹಂಚಿಕೊಂಡು ಮತ್ತು ಹೋಗಿ ಬರ್ತೀನಿ ನಾನು ಅಂತೇಳಿ ಊರಿಗೆ ಹೊರಟಿದ್ದೆ ನಾನು ಸಾಯಂಕಾಲ. ಹಂಗಾಗಿ ನಿಲ್ಲಿಲ್ಲ, ಇನ್ನು ಸ್ವಲ್ಪ ಹೊತ್ತು ಕುಂತ್ಕೊಂಡು ಹೋಗಕ್ಕಂತ ಅಂತಂದ್ಲು. ನಾನು ಇಲ್ಲ, ನಾವು ಸಾಯಂಕಾಲ ಊರಿಗೆ ಹೋಗ್ಬೇಕಂತೇಳಿ ಮತ್ತೆ ಹೊರಟೆ ನೋಡ್ರಿ. ಮತ್ತು ನೆಕ್ಸ್ಟು ನಮ್ಮ ಇರ್ಕಲ್ಗಡ ಜಾತ್ರೆ ಇತ್ತು, ಹಾಗಾಗಿ
ಇಲ್ಲವಾ ಒಮ್ಮೆಲೆ ಅಲ್ಲ, ಒಮ್ಮೆಲೆ ಎಕ್ಸಾಮ್ ಮುಗಿತಾವು ಬಂದ್ಬಿಡ್ತು ತಗೋ ಅಂತ ಹೇಳಿ ಅಲ್ಲಿ ಹೋದ ಸೀದಾ ಇಲ್ಲೇ ಬಂದ್ರೆ ಅಲ್ಲಿ ಒಂದರ ಇದು ಬಂದಿದ್ರೆ ಏನೋ ಅನಿಸ್ತಿತ್ತು.
ಬರ್ರಿ ಅಲ್ಲಿ ಸೇರೋಣ ಅಂತೇಳಿ ಹೇಳಿ ಹೋದೆ. ಅಂತಂದು ಅದೇ ಎಲ್ಲ ತವ್ರ ಮನೆ, ಪಾಪ ಅವ್ರ ತಾಯಿ ಇಲ್ಲ ತಂದೆ ಇಲ್ಲ, ಹಂಗಾಗಿ ಅಲ್ಲಿ ಬರಾಕ ಸ್ವಲ್ಪ ಭಾಳ ಯೋಚನೆ ಮಾಡ್ತಾಳೆ, ಕಷ್ಟ ಆಗುತ್ತೆ ಆಕಿಗೆ ಬರಾಕ.
ಬಾಯ್ ಒಲೆ ಮಾತು ಬಾ.
ಹಾಗಾಗಿ ಬರಾಕ ಸ್ವಲ್ಪ ಹಿಂಜರಿತಾಳೆ ನೋಡಿ. ನೆಕ್ಸ್ಟು ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಆ ನಂತರ ಸ್ವಲ್ಪ ಊಟ ಗೀಟ ಮಾಡ್ಕೊಂಡ್ವಿ. ಮಧ್ಯಾಹ್ನ ಊಟ ಮಾಡಿ ಸಾಯಂಕಾಲ ಗುಡಿ ಹತ್ರ ಬಂದ್ವಿ ನೋಡ್ರಿ. ಬ್ಯಾಗ್ ತೊಗೊಂಡು ಲಗೇಜ್ ತೊಗೊಂಡು ಗುಡಿ ಹತ್ರ ಬಂದು ಗುಡಿಗೆ ಬಂದು ದರ್ಶನ ಮಾಡಿಕೊಂಡು ನಿಮ್ಮನ್ನು ಕಳಿಸಿ ಬರ್ತೇನೆ ನಡ್ರಿ ಅಂತೇಳಿ ಬಂದ್ಲು ಅಕ್ಕಮ್ಮ ನಮ್ಮ ಜೊತೆಗೆ. ನಾವು ಸ್ವಲ್ಪ ಗುಡಿಗೆ ಬಂದ್ವಿ, ಸ್ವಲ್ಪ ಗುಡಿ ಸುತ್ತಲೂ ಪ್ರದಕ್ಷಿಣೆ ಹಾಕಿ ದೇವರ ಆಶೀರ್ವಾದ ತೊಗೊಂಡು ಹೋದ್ರಾಯ್ತು ಅಂತೇಳಿ ಇಷ್ಟರು ಸೇರಿ ಬಂದ್ವಿ ನೋಡ್ರಿ. ಮತ್ತು ನೆಕ್ಸ್ಟು ಬ್ಯಾಗ್ ತೊಗೊಂಡು ಬಂದ್ಬಿಟ್ವಿ. ಬಂದು ಅಲ್ಲೇ ಸ್ವಲ್ಪ ಬಸ್ ಸ್ಟ್ಯಾಂಡ್ ಕಡೆನೇ ಐತಿದು ಗುಡಿ, ಹಾಗಾಗಿ ಬ್ಯಾಗ್ ತೊಗೊಂಡು ಬಂದು ದೇವರ ದರ್ಶನ ಮಾಡಿಕೊಂಡು ಅಂತಪರಿ ಏನು ಕದ್ಲಿದ್ದಿಲ್ಲ ಸಾಯಂಕಾಲ, ಹಾಗಾಗಿ ದೇವರ ದರ್ಶನ ಮಾಡಕ್ಕಂತೇಳಿ ಬಂದೆ ನೋಡ್ರಿ. ಆಕೆ ಕಳ್ಸಿ ಹೋಗ್ತೀನಿ ಬಾ ನೀನು ಅಂತೇಳಿ ಬಂದ್ಲು. ಪಾಪ ಅಂಗಡಿ ಬಿಟ್ಟು ಯಜಮಾನ್ರಿಗೆ ಅಂಗಡಿಯಾಗ ಕುಂದ್ರಿಸಿ ನಾನು ಕಳ್ಸಿ ಹೋದ್ರಾತು ಅಂತೇಳಿ ಬಂದ್ಲು.
ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಕನಕಗಿರಿ ಜಾತ್ರೆಗೆ ಯಾರ್ಯಾರು ಬಂದಿದ್ರಿ? ಯಾರಾದರೂ ಬಂದಿದ್ರೆ ಒಂದು ಕಮೆಂಟ್ ಮಾಡಿರಿ. ನೆಕ್ಸ್ಟು ದೇವ್ರ ಒಳಗೆ ನೋಡ್ರಿ, ಎಷ್ಟು ಚಂದ ಐತೆ, ಭಾಳ ಚೆನ್ನಾಗಿತ್ತು ಗುಡಿ ಮಾತ್ರ. ಎಷ್ಟು ಚಂದ ಬಣ್ಣ ಬಣ್ಣದ ಬೊಂಬೆಗಳನ್ನು ನಿರ್ಮಾಣ ಮಾಡ್ಯಾರ ನೋಡ್ರಿ, ಎಷ್ಟು ಚಂದ ಇದ್ವು ಇಷ್ಟಿಷ್ಟು ಗೊಂಬೆಗಳು. ಭಾಳ ಚಂದ ಅಂದ್ರೆ ಭಾಳ ಚಂದ ಕಾಣ್ತಿದ್ವು ಒಳಗಡೆ. ನೋಡ್ರಿ, ಎಷ್ಟು ಚಂದ ನೋಡಾಕ ಕಣ್ಣು ಸಾಲದು. ಸ್ವಲ್ಪ ವಿಡಿಯೋದಲ್ಲಿ ಲೈಟಾಗಿ ಕಾಣ್ತಾ ಇದ್ದಾವೆ, ರಿಯಲ್ ಆಗಿ ನೋಡಿದ್ರೆ ಭಾಳ ಚಂದ ಅಂದ್ರೆ ಭಾಳ ಚಂದ ಎದ್ದು ಬರುವಂಗೆ ಇದ್ದು ಗೊಂಬೆಗಳು, ಅಷ್ಟು ಚೆನ್ನಾಗಿದ್ವು. ಒಳಗಡೆ ಹೋಗಿ ಸ್ವಲ್ಪ ಆಶೀರ್ವಾದ ತೊಗೊಂಡ್ವಿ. ಯಾಕಂದ್ರೆ ವಿಡಿಯೋ ಮಾಡೋಕೆ ಅವಕಾಶ ಇರಂಗಿಲ್ಲ, ಬೈತಿರ್ತಾರಲ್ಲ, ಹಾಗಾಗಿ ನಾವು ಒಳಗಡೆ ವಿಡಿಯೋ ತೊಗೊಳಕ್ಕೆ ಹೋಗಲಿಲ್ಲ. ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ದೇವರಿಗೆ ಕಾಣಿಕೆ ಸಲ್ಲಿಸಿ ಹೊರಗಡೆ ಬಂದ್ವಿ ನೋಡ್ರಿ. ಊರಿಗೆ ಟೈಮ್ ಆಗಿತ್ತು, ಹಂಗಾಗಿ ಅಕ್ಕಮ್ಮ ವಿಭೂತಿ ಕುಂಕುಮ ಕೊಡಿಸಿದ್ಲು. ಸ್ವಲ್ಪ ಒಬ್ಬರು ಬಂದರು, ಅಣ್ಣ ಸ್ವಲ್ಪ ಟೈಮ್ ಆಗುತ್ತೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಾ ಅಂತೇಳಿ ಅವ್ರು ಬಂದು ಅಣ್ಣ ಬಿಟ್ಟು ಹೋದ್ರು. ಬಸ್ ಸಿಕ್ತು, ಹತ್ಕೊಂಡು ಕುಂತ್ವಿ. ಇರ್ಕಲ್ಗಡಕ್ಕೆ ಹೋಗ್ತೀವಿ. ಅಲ್ಲಿ ಹೋಗಿಂದ ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತೀನಿ. Thank you.